ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನಾಳೆ ನಡೆಯುವಂತಹ ನಿಮ್ಮ ಪ್ರಥಮ ಭಾಷೆ ಕನ್ನಡ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಇರುವಂತಹ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಕೊನೆಯವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಯಾಕಂದರೆ ವೆಬ್ಕಾಸ್ಟಿಂಗ್ ಇರೋದ್ರಿಂದ ನಾವು ಕೊಡುವಂಥ ಪ್ರಶ್ನೆಗಳನ್ನು ನೀವು ಓದಿದರೆ ಸಾಕು, ಸ್ಟಡಿ ಮಾಡಿದರೆ ಸಾಕು, ಸುಲಭವಾಗಿ 50 ಅಂಕಗಳನ್ನು ಗಳಿಸ್ತೀರಾ. ಬನ್ನಿ ಹಾಗಾದರೆ ನೋಡೋಣ ಬನ್ನಿ. ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಯಾಕಂದರೆ ಪ್ರತಿಯೊಂದು ಲೆಸನ್ನಲ್ಲಿ ಬರುವಂಥ 1 ಮಾರ್ಕ್ಸ್ ಆ್ಯಂಡ್ 5 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಕೊಡ್ತಾ ಹೋಗ್ತೇನೆ. ಬನ್ನಿ, ನಮ್ಮ ಭಾಷೆಯಲ್ಲಿ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಬನ್ನಿ, ಮೊಟ್ಟ ಮೊದಲನೇ ಪ್ರಶ್ನೆ ಇಲ್ಲಿ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಇದು ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಸಾಧನವಾಗಿದೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಇದೊಂದು ಪ್ರಶ್ನೆ ಇಂಪಾರ್ಟೆಂಟ್. ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು ಅಂದರೆ, ಮಾನವನು ಒಂದೆಡೆ ಬಿಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನೋ ಅದು ಅಂದು ಅವನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು ಅಂತ ಹೇಳ್ಬೋದು. ನೆಕ್ಸ್ಟು ಇದೊಂದು ಕ್ವಶನ್, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು ಅಂದರೆ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಳ್ವಿಕೆ ಅವಧಿಯಲ್ಲಿ ಬಂದವು ಅಂತ ನೀವು ಹೇಳಬೇಕಾಗುತ್ತೆ. ನೆಕ್ಸ್ಟ್ ಎರಡನೆಯ ಒಂದು ಲೆಸನಲ್ಲಿ ವ್ಯಾಘ್ರ ಗೀತೆ ಎಂಬ ಒಂದು ಲೆಸನಲ್ಲಿ ಇರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಹುಲಿಗೆ ಪರಮಾನಂದವಾಗಲು ಕಾರಣವೇನು ಅಂದರೆ, ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಗುತ್ತೆ. ಇದೊಂದು. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು ಅಂದರೆ, ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದೋ ಎಂದು ಹುಲಿಯು ಯೋಚಿಸುತ್ತೆ. ನೆಕ್ಸ್ಟು, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು ಅಂದರೆ, ಹುಲಿಗೆ ತಮ್ಮ ಮುಖ ದರ್ಶನವಾಗದಂತೆ ತಪ್ಪಿಸಿಕೊಳ್ಳುವ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮೂರನೇ ಲೆಸನ್ ಇಂಪಾರ್ಟೆಂಟ್. ಭಾಗ್ಯ ಶಿಲ್ಪಿಗಳಲ್ಲಿ ಈ ಒಂದು ಲೆಸನಲ್ಲಿ ಇಂಪಾರ್ಟೆಂಟ್ 1 ಮಾರ್ಕ್ಸ್ ಕ್ವಶನ್. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷಿಕ್ತರಾದರು ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು 1895ರಲ್ಲಿ ಪಟ್ಟಾಭಿಷಿಕ್ತರಾಗ್ತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾಗ್ತಾರೆ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಕಂಕಣಬದ್ಧರಾಗ್ತಾರೆ. ನೆಕ್ಸ್ಟ್ ಇಂಪಾರ್ಟೆಂಟ್, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿ ನೀಡಿ ಗೌರವಿಸಿತು ಅಂದರೆ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಪದವಿಯನ್ನು ನೀಡಿ ಗೌರವಿಸುತ್ತೆ. ನೆಕ್ಸ್ಟ್, ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಹೆಸರಾದವರು ಯಾರು ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರು. ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗ್ತದೆ ಅಂದರೆ, ಇಂಜಿನಿಯರ್ಸ್ ಆ್ಯಂಡ್ ದಿನಾಚರಣೆಯನ್ನು ಮಾಡಲಾಗ್ತಾ ಇದೆ. ನೆಕ್ಸ್ಟ್, ಎದೆಗೆ ಬಿದ್ದ ಅಕ್ಷರ.
ಈ ಒಂದು ಪಾಠದಲ್ಲಿ ಬರುವಂಥ most important 1 marks question ನೋಡೋಣ. ಮನೆ ಮಂಚಮ್ಮ ಯಾರು ಅಂತ ಕೇಳ್ತಾರೆ. ಕವಿ ಸಿದ್ಧಲಿಂಗಯ್ಯ ಅವರು ಹೇಳಿದ ಗ್ರಾಮ ದೇವತೆ ಮನೆ ಮಂಚಮ್ಮ. ಇಂಪಾರ್ಟೆಂಟ್ ಪ್ರಶ್ನೆಗಳನ್ನೇ ಕೊಡ್ತಾ ಇರೋದು, ಬರುವುದೇ ಕ್ವಶನ್ಸ್ಗಳಿವು. ನೆಕ್ಸ್ಟು, ವಚನಕಾರರಿಗೆ ಯಾವುದು ದೇವರಾಗಿತ್ತು ಅಂದರೆ ವಚನಕಾರರಿಗೆ ಅವರ ಪ್ರಜ್ಞೆಯೇ ದೇವರಾಗಿತ್ತು. ನೆಕ್ಸ್ಟ್, ದೇವನೂರು ನನ್ನ ದೇವರು ಯಾರೆಂಬುದು ಸ್ಪಷ್ಟೀಕರಿಸಿ ಅಂತ ಕೇಳಿದಾಗ ಚಾವಣಿ ಇಲ್ಲದ ಗುಡಿಯಲ್ಲಿ ಬುದ್ಧನನ್ನು ಇಟ್ಟರೆ ಅದು ದೇವನೂರರ ದೇವರಾಗುತ್ತದೆ ಎಂದು ಹೇಳ್ಬೋದು. ನೆಕ್ಸ್ಟ್, ಮುಂದಿನ ಒಂದು ಲೆಸನ್ ಯುದ್ಧ. ಯುದ್ಧದಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದರೆ ರಾಹಿಲ್ಲನು ತುರ್ತು ಪರಿಸ್ಥಿತಿ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದೇನು ಅಂದರೆ ಶಸ್ತ್ರಚಿಕಿತ್ಸಾ ಸಾಮಾನುಗಳ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಂಡಿದ್ದ. ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತು ಯಾವುದು ಅಂದರೆ ರಾಹಿಲನು ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು ಎಂದು ನುಡಿತಾನೆ. ಯುದ್ಧದ ಬಗೆಗೆ ಮುದುಕಿಯ ಅಭಿಪ್ರಾಯವೇನೆಂದರೆ ಎಲ್ಲರಿಗೂ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ ಎಂಬುದು ಮುದುಕಿಯ ಅಭಿಪ್ರಾಯವಾಗಿದೆ. ನೆಕ್ಸ್ಟ್ 6, ಶಬರಿ. ಶ್ರೀರಾಮನ ತಂದೆಯ ಹೆಸರು ಏನಂದರೆ ಶ್ರೀರಾಮನ ತಂದೆಯ ಹೆಸರು ದಶರಥ. ಮತಾಂಗಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಯಾರು ಅಂದರೆ ಮತಾಂಗಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿ ಶಬರಿ. ಶಬರಿ ಗೀತ ನಾಟಕದ ಕರ್ತೃ ಯಾರಂದರೆ ಶಬರಿ ಗೀತ ನಾಟಕದ ಕರ್ತೃ ನರಸಿಂಹಾಚಾರ. ನೆಕ್ಸ್ಟ್, ಲಂಡನ್ ನಗರ. ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು ಅಂದರೆ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ವೂಲ್ವರ್ತ್. ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನೆಂದರೆ ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗಾರ್ ಸ್ಕ್ವೇರ್. ನೆಕ್ಸ್ಟ್, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು ಅಂದರೆ ಚೇರಿಂಗ್ ಕ್ರಾಸ್ ಎಂಬ ಓಣಿಯಲ್ಲಿ ಆಂಗ್ಲರ ಸಾಮ್ರಾಜ್ಯ ವೈಭವವು ಕಂಡು ಬರ್ತದೆ. ನೆಕ್ಸ್ಟ್, ಅಗ್ನಿಭೂತಿ ವಾಯುಭೂತಿಯರ ಕತೆ. ಈ ಒಂದು ಲೆಸನಲ್ಲಿ ಸೋಮಶರ್ಮ ಕ್ಯಾಪಿಸಿಯರ ಮಕ್ಕಳ ಹೆಸರೇನು ಅಂದರೆ ಸೋಮಶರ್ಮ ಕ್ಯಾಪಿಸಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು ಅಂದರೆ ಸೂರ್ಯಮಿತ್ರನು ಸಲಿಗೆಯನ್ನು ಕೊಟ್ಟರೆ ಹಾಳಾಗುವರು ಎಂಬ ಒಂದು. ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇದೆ ಎಂದು ಹೇಳ್ತಾರೆ. ನೆಕ್ಸ್ಟ್ ಮುಂದೆ ಬಂದು ಹಲಗಲಿ ಬೇಡರು ಎಂಬ ಒಂದು ಲೆಸನಲ್ಲಿ, ಈ ಒಂದು ಲೆಸನಲ್ಲಿ ಹೇಳಬೇಕಾಗಿತ್ತು. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯ ಭಾಗದಲ್ಲಿ ನೋಡ್ತಾ ಹೋಗೋಣ. ಇವಾಗ ಪದ್ಯ ಭಾಗದಲ್ಲಿ ಸಂಕಲ್ಪ ಪದ್ಯ ಒಂದು ಸಂಕಲ್ಪ ಗೀತೆಯಲ್ಲಿ ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು ಅಂದರೆ ಬಿರುಗಾಳಿಯಲ್ಲಿ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು ಅಂತ ಆನ್ಸರ್ ಇದೆ. ನೆಕ್ಸ್ಟ್ ಇದು ಈ ಒಂದು ಪದ್ಯದಲ್ಲಿ ಮೊದಲನೇ ಪದ್ಯದಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ ಅಂದರೆ ಕಾಡು ಮೇಡುಗಳು ಬರಡಾಗಿವೆ ಅಂತ ಹೇಳೋದು. ನೆಕ್ಸ್ಟ್ ಹಕ್ಕಿ ಹಾರಾಡುತ್ತಿದೆ ನೋಡಿದರೆ ಈ ಒಂದು ಪದ್ಯದಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು. ಹಕ್ಕಿಯ ಒಂದು ಗರಿಯಲ್ಲಿ ಯಾವ ಬಣ್ಣಗಳಿವೆ ಅಂದರೆ ಹಕ್ಕಿಯ ಗರಿಯಲ್ಲಿ ಬಿಳಿಯಾದ ಹೊಳೆಯುವ ಬಣ್ಣಗಳಿವೆ, ಇದೊಂದು ಇಂಪಾರ್ಟೆಂಟ್. ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ ಅಂದರೆ ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ ಅಂತ ಹೇಳ್ಬೋದು. ಹಕ್ಕಿಯು ಯಾವುದರ ಸಂಕೇತವಾಗಿದೆ ಅಂದರೆ ಹಕ್ಕಿಯು ಕಾಲಚಕ್ರದ ಸಂಕೇತವಾಗಿದೆ ಅಂತ ಹೇಳ್ಬೋದು. ಹಲಗಲಿ ಬೇಡರು ಕುಂಪನಿ ಸರ್ಕಾರ ಹೊರಡಿಸಿದ ಆದೇಶ ಏನಂದರೆ ಕುಂಪನಿ ಸರ್ಕಾರ ನಿಶಸ್ತ್ರೀಕರಣದ ಆದೇಶ ಹೊರಡಿಸಿತು. ಹಲಗಲಿ ಗುರುತು ಉಳಿಯದಂತಹದ್ದು ಏಕೆ ಅಂದರೆ ಕುಂಪನಿ ಸರ್ಕಾರ ದಾಳಿ ಮಾಡಿ ಬೆಂಕಿ ಹಚ್ಚಿದ್ದರಿಂದ ಹಲಿಗೆಯ ಗುರುತು ಉಳಿಯದಂತಾಯಿತು. ಹಲಗಲಿ ಗ್ರಾಮ ಎಲ್ಲಿದೆ ಅಂದರೆ ಅದು ಹಲಗಲಿ ಮುಧೋಳ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ನೆಕ್ಸ್ಟು ಕೌರವೇಂದ್ರನ ಕೊಂದೆ ನೀನು ಈ ಒಂದು ಪದ್ಯ ಭಾಗದಲ್ಲಿ ತುಂಬ ಇಂಪಾರ್ಟೆಂಟ್. ಶ್ರೀಕೃಷ್ಣನು ಕರ್ಣನನ್ನು ಹೇಗೆ ಕೂರಿಸಿಕೊಂಡನಂದರೆ ಶ್ರೀಕೃಷ್ಣನು ಕರ್ಣನ ಜೊತೆ ಮೈದುನತನದ ಸರಸದಿಂದ ಕೈ ಹಿಡಿದು ಎಳೆದು ರಥದಲ್ಲಿ ಕೂರಿಸಿಕೊಳ್ತಾನೆ. ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು ಅಂದರೆ ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತು ಸಹದೇವ. ನೆಕ್ಸ್ಟ್ ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಯಾರಂದರೆ ಜೈಮಿನಿ ಭಾರತ ಕಾವ್ಯವನ್ನು ಬರೆದ ಕವಿ ಲಕ್ಷ್ಮೀಶ. ಮುನಿಸುತ್ತರ ತರು ಎದುರಲು ಕಾರಣವೇನೆಂದರೆ ಲವನು ಯಜ್ಞಾಶ್ವವನ್ನು ಕಟ್ಟಿ ಹಾಕಿದ್ದರಿಂದ ಅರಸರ ಕಡೆಯವರು ಬಡಿಯುತ್ತಾರೆ ಎಂದು ಮುನಿಸಿದರು. ಕೆಮ್ಮನೆ ಮೀಸೆ ಒತ್ತನೆ ದ್ರುಪದನು ಪಡೆಯವರಿಗೆ ಏನೆಂದು ಹೇಳಿ ಕಳುಹಿಸಿದನೆಂದರೆ ದ್ರುಪದನು ಪಡೆಯರಿಗೆ ದ್ರೋಣ ಎಂಬುವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಎಂದು ಹೇಳಿ ಕಳಿಸ್ತಾನೆ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಪಠ್ಯಪೂರಕ ಅಧ್ಯಯನ ಅಂಕದ ಪ್ರಶ್ನೆ ಪೂರಕಗಳು ಬೇಡ. ನೆಕ್ಸ್ಟ್ ಇಲ್ಲಿ 2 ಅಂಕದ ಪ್ರಶ್ನೆಗಳನ್ನು ಇಂಪಾರ್ಟೆಂಟ್ ಆಗಿ ನೋಡ್ತಾ ಹೋಗೋಣ. ಇಲ್ಲಿ 2 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಬರುವಂತಹ ಪ್ರಶ್ನೆಗಳು ಯಾವುದು ಅಂದರೆ ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ, ಇದು ನೆನ್ಪಿಟ್ಕೊಡ್ರಿ. ನೆಕ್ಸ್ಟು ಕ್ರಿಯಾ ಸ್ವಾತಂತ್ರ್ಯ ಎಂದರೇನು, ಇದು 2 ಮಾರ್ಕ್ಸಿಗೆ ಬಂದೇ ಬರುತ್ತೆ, ನೆನ್ಪಿಟ್ಕೊಡ್ರಿ. ನೆಕ್ಸ್ಟು ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು, ಇದು 2 ಮಾರ್ಕ್ಸಿಗೆ ಬರುವಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ, ಇದೊಂದು ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟು ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ, ಇದು ಒಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಕೃತಿಕಾರರ ಪರಿಚಯ ನಿಮಗೆ 4 ಮಾರ್ಕ್ಸಿಗೆ ಕೇಳ್ತಾರೆ, ನೆನ್ಪಿಟ್ಕೊಳ್ರಿ. ಪಂಪ, ನರಸಿಂಹಾಚಾರ್ಯ, ರನ್ನ ಇವ್ರದ್ದು ಇಂಪಾರ್ಟೆಂಟ್. ನೆಕ್ಸ್ಟು ವಿಕೃ ಗೋಕಾಕ್ರವರು ಕೂಡ ಓದ್ಕೊಳ್ರಿ ಸರಿಯಾಗಿ, ಇವ್ರದ್ದೊಂದು ಬರುತ್ತೆ. ನೆಕ್ಸ್ಟ್ GS ಶಿವರುದ್ರಪ್ಪರವರದು, GS ಶಿವರುದ್ರಪ್ಪರದವ್ರದ್ದು, ದರಾರ್ ಬೇಂದ್ರೆ ಅವರದ್ದು ಓದ್ಕೊಳ್ರಿ.
ನೆಕ್ಸ್ಟು ಕುವೆಂಪು ಅವ್ರದ್ದು ಓದ್ಕೊಳ್ರಿ, ಇಷ್ಟು ಬರ್ತದೆ. ಇಲ್ಲಿ ಇಷ್ಟು ಓದ್ಕೊಂಡ್ಬಿಟ್ರೆ 4 ಮಾರ್ಕ್ಸ್ ಫಿಕ್ಸ್ ಇರುತ್ತೆ ನಿಮಗೆ, ಯಾವುದಾದ್ರೂ ಒಂದು ಕೇಳೇ ಕೇಳ್ತಾರೆ. ನೆಕ್ಸ್ಟ್ ಕಂಠಪಾಠದ ಪದ್ಯ ಭಾಗಗಳು, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ಕಂಠಪಾಠದ ಪದ್ಯಗಳು ಯಾವುದು ಅಂದರೆ ಇಲ್ಲಿ ಇಂಪಾರ್ಟೆಂಟ್ ಕಂಠಪಾಠದ ಪದ್ಯಗಳು ಇದೊಂದು ಬರುತ್ತೆ. ತೆಗೆದತ್ತರಿಯ ಮುರಿದು ಕುದುರೆಯ ಗಳಕ್ಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತ್ತೋರು ಮೆನೆ ನಡುಗಿ, ಇದೊಂದು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಬಂದರೆ ಇದೊಂದು, ಇದೊಂದು, ಇವು ಮೂರು ಸರಿಯಾಗಿ ಓದ್ಕೊಡ್ರಿ, ಫಿಕ್ಸ್ ಬರುವಂಥದ್ದು. ಸಂದರ್ಭಗಳ ಆಯ್ಕೆಗಳು, ನಾನು ನಮ್ಮ ಭಾಷೆ, ವ್ಯಾಘ್ರಗೀತೆ, ಸಂಕಲ್ಪ ಗೀತೆ. ಇಲ್ಲಿ ಸಂದರ್ಭಗಳ ಆಯ್ಕೆಗಳು ನೆನ್ಪಿಟ್ಕೊಡ್ರಿ, ತುಂಬ ಇಂಪಾರ್ಟೆಂಟ್ ಇದು ಹೇಳ್ತೇನೆ. ಸಂದರ್ಭಗಳ ಆಯ್ಕೆಗಳು ನಮ್ಮ ಭಾಷೆಯಲ್ಲಿ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಇದೊಂದು ಬರ್ತದೆ. ವ್ಯಾಘ್ರಗೀತೆ ದೇವರ ಮರ ಹತ್ತುವಷ್ಟು. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ನಮ್ಮ ಭಾಷೆಯಲ್ಲಿ ಇಂಪಾರ್ಟೆಂಟ್ ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಇದೊಂದು ಸಂದರ್ಭದೊಡನೆ ಬರ್ತದೆ. ವ್ಯಾಘ್ರಗೀತೆ ನಾನು ಮುಖ ಮೇಲಾಗಿ ಬಿದ್ದಿದ್ದಕ್ಕೆ ಎಂದು ಕಂಡ ವಿಧಿಕೋ ಮಾಂಸವಿಧಿಕೋ ಗುಂಡಿಗೆಯ ಬಿಸಿ ರಕ್ತವಿಧಿಕೋ, ಇವೆರಡು ಇಂಪಾರ್ಟೆಂಟ್. ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಸಂಕಲ್ಪ ಗೀತೆಯಲ್ಲಿ ಹೊಸ ಭರವಸೆಗಳ ಕಟ್ಟೋಣ, ಪ್ರೀತಿಯ ಹಣತೆಯ ಹಚ್ಚೋಣ, ಇವು ಎರಡು ಇಂಪಾರ್ಟೆಂಟ್ ಈ ಒಂದು ಲೆಸನಲ್ಲಿ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳಲ್ಲಿ ಇಲ್ಲಿ ಮುಖ್ಯವಾಗಿ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು, ಇದು ಒಂದು ಇಂಪಾರ್ಟೆಂಟು. ಕೈಗಾರೀಕರಣ ಇಲ್ಲವೇ ಅವನತಿ, ಇದೊಂದು. ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಒಂದು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಸಂದರ್ಭದೊಡನೆ ಯಾವುದು ಅಂದರೆ ರೆಕ್ಕೆಗಳೆರಡು ಪಕ್ಕದಲ್ಲುಂಟು, ಬಲ್ಲರು ಯಾರ ಹಾಕಿದ ವಂಚ, ಮಂಗಳ ಲೋಕದ ಅಂಗಳಕೇರಿ, ಇವು ಇಂಪಾರ್ಟೆಂಟ್. ಇವೆಲ್ಲ ಕೂಡ ಚೆನ್ನಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಇವೆಲ್ಲ ಲೆಸನಲ್ಲಿ ಇಂಪಾರ್ಟೆಂಟ್ ಇರುವಂಥ ಸಂದರ್ಭಗಳನ್ನು ಕೊಟ್ಟಿದ್ದೇನೆ. ಓಕೆನಾ? ನೆಕ್ಸ್ಟ್ ಪದ್ಯ ಭಾಗದ ಸಾರಾಂಶವನ್ನು ಓದಿಕೊಂಡ್ರೆ ಈ ರೀತಿಯ ಅಂಕಗಳನ್ನು ನೀವು ತೆಗೆದುಕೊಳ್ಳಬಹುದು. ಓಕೆನಾ? ನೆಕ್ಸ್ಟ್ ಇಲ್ಲಿ ಸಂಕಲ್ಪ ಪದ್ಯ ಭಾಗಗಳಲ್ಲಿ ಬಿಟ್ಟ ಸ್ಥಳ ಇವೆಲ್ಲ ಕೇಳ್ತಾರೆ. ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಒಂದು ಇದರಲ್ಲಿ ಬಿಟ್ಟ ಸ್ಥಳ ಈ ರೀತಿಯಲ್ಲಿ ಬರ್ತದೆ, ನೆನ್ಪಿಟ್ಕೊಳ್ರಿ. ಮತ್ತು ಪ್ಯಾಸೇಜ್ಗಳನ್ನು ಕೇಳ್ತಾರೆ. ಪ್ಯಾಸೇಜಲ್ಲಿ ನೀವು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ, ಪ್ಯಾಸೇಜ್ ಓದ್ಕೊಂಡ್ಬಿಟ್ರೆ ಸಾಕು, ಅಲ್ಲೇ ಆನ್ಸರ್, ಅಲ್ಲೇ ಕ್ವಶನ್ಸ್ಗಳಿರ್ತವೆ, ನೋಡ್ಕೊಳ್ರಿ. ಎಲ್ಲ ಒಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ಯಾಸೇಜ್ ಕೇಳ್ತಾನೆ. ತುಂಬ ಸುಲಭ ಇವು ಅಂಕಗಳನ್ನು ಗಳಿಸೋದಕ್ಕೆ. ಎಲ್ಲ ಪಾಠಗಳ ಒಂದು ಕತೆಗಳನ್ನು ನೀವು ಅರ್ಥ ಮಾಡ್ಕೊಂಡಿರಬೇಕಾಗತ್ತೆ. ಆಗಲೇ ನೀವು ಎಲ್ಲವನ್ನು ಪ್ಯಾಸೇಜ್ಗಳಲ್ಲಿ ಇರುವಂಥ ಪ್ರಶ್ನೆಗಳನ್ನು ಆರಾಮಾಗಿ ಇದು ಮಾಡ್ಕೊಳ್ಬೋದು. ಮತ್ತು ವ್ಯಾಕರಣದಲ್ಲಿ ಪತ್ರ ಮಾದರಿ ಮತ್ತು ಪ್ರಬಂಧ ಮತ್ತು ಇವು ಎರಡು ಸರಿಯಾದ ರೀತಿಯಲ್ಲಿ ಬರ್ಕೊಂಡ್ಬಿಟ್ರೆ ಆರಾಮಾಗಿ ನೀವು 50 ಅಂಕಗಳನ್ನು ಪಡೆದುಕೊಳ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಬರುವಂಥ ಪ್ರಶ್ನೆಗಳು ನಾಳೆ ಬರುವಂಥ ಇದಕ್ಕೆ.